Kumar sir, ಕೇಂದ್ರ ಸಚಿವರು ಕುಮಾರಸ್ವಾಮಿ ಅವರು ಕೂಡ ಅವರು ಹೇಳಿದ್ದಾರೆ ಸರ್, ಸರ್ಕಾರದ ಮುಖ್ಯಮಂತ್ರಿ ಆಗಿರಲಿ ಉಪಮುಖ್ಯಮಂತ್ರಿ ಆಗಿರಲಿ ಹಗರಣಗಳ ಮುಜುಗರದಿಂದ ಅವ್ರು ಮುಂದೆ ಜನಗಳ ಮಧ್ಯೆ ಬರೋಕ್ಕಾಗ್ತಿಲ್ಲ, ಅವರು ಸ್ಪಾಟಿಗೆಲ್ಲ ಬಂದು ನೋಡೋದು
sir, political ಒಂದು ಮಾತಾಡಿ
ಅವ್ರು ದೊಡ್ಡವರು ನಡೀರಿ.
ವಿಚಾರಣೆ ಮಾಡೋಕ್ಕಾಗ್ತಿಲ್ಲ.
ಅಲ್ಲ ರೀ, ಇದೆಲ್ಲ ಯಾರ್ದು ಅವ್ರ ಜವಾಬ್ದಾರಿನೋ ಸ್ಟೇಟ್ ಗೌರ್ಮೆಂಟ್ ಜವಾಬ್ದಾರಿ ಏನಿದು?
ಇರಿ ಸರ್, ಮಾತಾಡಲಿ Minister, ನೀವು ಯಾಕೆ ನೀವು ಸರ್
ಅಲ್ಲಲ್ಲಪ್ಪ, ಅವರು ಮಾತಾಡ್ಲಿರು. ಈಗ ನಾನು ಹೇಳೋದು ಸ್ಟೇಟ್ ಗೌರ್ನಮೆಂಟ್ ಅವರು ಅಧ್ಯಕ್ಷದ, ಅವರು Minister ಇರ್ಲಿ ಇರ್ಲಿ ಕೇಳಪ್ಪ, ಹೇಳೋಣ ಬಿಡು.
ನೀವು ಪ್ರಶ್ನೆ ಕೇಳಬಾರ್ದು ಅಂದ್ರೆ
ನನ್ನ ಕಡೆ ಮಾತಾಡೋದಿಲ್ಲ ಕತ್ಕೊಂಡು ಜಗಳ.
ಸರ್
ಈಗ ಒಂದು ಕೆಲಸ ನೋಡ್ರಿ, ಇದು ಸೆಂಟ್ರಲ್ ಎನ್ ಎಚ್ ಫೋರು ಅಂತ ಹೇಳಿದ್ರೆ ಇದು ಯಾವಾಗಲೂ ಕೂಡ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರು ಮಾಡ್ತಕ್ಕಂಥದ್ದು. ಅದರಲ್ಲಿ ನಮ್ಮದು ಶೇರ್ ಇರ್ಬೋದು, ಬೇರೆ ವಿಚಾರ. ಬಟ್ ಎಕ್ಸಿಕ್ಯೂಷನ್ನು ಎಲ್ಲನೂ ಕೂಡ ರೆಸ್ಪಾನ್ಸಿಬಿಲಿಟಿ ಕ್ವಾಲಿಟಿ ಬಗ್ಗೆ ಪ್ರತಿಯೊಂದಕ್ಕೂ ಕೂಡ they are responsible. ಹಾಗಂದಾಕ್ಷಣ ನಾವು ಬಿಡು, ಕೇಂದ್ರ ಸರ್ಕಾರದವ್ರು ಅವರೇ ಮಾಡ್ಕೊಂಡ್ಲಿ ಅವರೇ ಅಂತ ನಾವು ನಾ ಅಲ್ಲ, ನಾನು ನಾನು ಹೇಳೋದು ಕೇಳ್ಬಿಡಿ, ಇದರಲ್ಲಿ ರಾಜಕಾರಣ ಮಾಡೋದು ಬೇಕಾಗಿಲ್ಲ.
ರಾಜ್ಯದ ಜನತೆ ಅಲ್ವಾ ಸರ್ ಕೇಳೋದು ಸರ್.
ಇವರು ಮುಜುಗರಿಗೆ ಸಿಕ್ಕಾಕೊಂಡವ್ರೆ, ಅಲ್ಲಿ ಸಿಕ್ಕಾಕೊಂಡವ್ರೆ, ನಾನು ಅದಕ್ಕೆ ಉತ್ತರ ಹೇಳ್ಬಹುದು. ನಾನು ಇಂಥ ಒಂದು ಜನ ತತ್ತರಿಸಿ ಹೋಗಿರುವಂಥ ಕಷ್ಟ ಕಾಲದಲ್ಲಿ ನಾವು ರಾಜಕಾರಣಕ್ಕೋಸ್ಕರ ಮಾತಾಡಿ ಜನರ ಗಮನ ಆಗಲಿ ಇನ್ನೊಬ್ಬರ ಗಮನ ಆಗಲಿ ಬೇರೆ ಕಡೆ ಸೆಳಿಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಅಲ್ಲ. ನಮಗೇನಪ್ಪ ಅನ್ನೋದು ಅವ್ರದ್ದನ ತಪ್ಪಿರ್ಬೋದು, ನಮ್ದಾರು ತಪ್ಪಿರ್ಬೋದು. ಈ ಸದ್ಯಕ್ಕೆ ಇದು ಸರಿಪಡಿಸ್ತಕ್ಕಂಥದ್ದಕ್ಕೆ ಗಮನ ಹರಿಸಿ ಅವರು ಕೂಡ ಯೋಚನೆ ಮಾಡಬೇಕು, ನಾವು ಕೂಡ ಯೋಚನೆ ಮಾಡೋಣ ಮೊದಲು. ಆಮೇಲೆ ಯಾರು ಜವಾಬ್ದಾರರು, ಯಾರು ಕೆಲಸ ಮಾಡಿಲ್ಲ, ಏನು ಮಾಡಿಲ್ಲ, ಆಮೇಲಿಂದ ಮಾತಾಡೋಣ.
ಸರ್.
ಓಕೆ,
ಸದನ ಸದನದಲ್ಲಿ ಬಹಳ ಗದ್ದಲ ಕೋಲಾಹಲನೇ ಇದೆ, ಸಬ್ಜೆಕ್ಟ್ ಹಗರಣಗಳದ್ದು ಇದೆ.
ಗದ್ದಲ ಅಲ್ಲ ರೀ, ಅಲ್ಲಪ್ಪ ರೀ, ಕೇಳ್ರಿ ಇಲ್ಲಿ ಮೂರು ಗಂಟೆ ನಾಲ್ಕು ನಿಮಿಷ ಮಾತಾಡಿದ ಯಾರು? ಅಶೋಕ್ ಅವರು, ವಿರೋಧ ಪಕ್ಷದ ನಾಯಕರು. ಸಿದ್ದರಾಮಯ್ಯನವರು ಒಮ್ಮೆ ಮಾತ್ರ ಎದ್ದು ನಿಂತ್ಕೊಂಡು ತಪ್ಪು ಹೇಳೋದು ಬೇಡಪ್ಪ ಅಂತ ಹೇಳಿ ಒಂದು ಫ್ಯೂ ಸೆಕೆಂಡ್ಸ್ ಇಂಟರ್ಫಿಯರೆನ್ಸ್ ಬಿಟ್ಟರೆ ತ್ರೀ ಅವರ್ಸ್ ಫೋರ್ ಮಿನಿಟ್ಸಲ್ಲಿ ಒಂದೇ ಒಂದು ನಿಮಿಷನೂ ಅವರು ಇಂಟರ್ಫಿಯರ್ ಮಾಡಲಿಲ್ಲ. ಕೂತ್ಕೊಂಡು ಕೇಳೋರು, ಅವ್ರು ಏನೇನೋ ಹೇಳಿದ್ರು, ನೀವು ಅಂಥವ್ರು ನೀವು ಇಂಥವ್ರು ಅಂತ ಎಲ್ಲನೂ ಹೇಳಿದ್ರು, ಕೇಳಲಿಲ್ವಾ? ಹಂಗೆ ಇವ್ರು ಹೇಳೋವಾಗ ಅವ್ರು ಕೇಳಬೇಕೋ ಬೇಡ? ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಆರೋಪ ಪ್ರತ್ಯಾರೋಪ ಎಲ್ಲನೂ ಇರ್ತವೆ. ಅದಕ್ಕೆ ಇಲ್ಲ ಅಂದರೆ ಪ್ರಜಾಪ್ರಭುತ್ವಕ್ಕೆ ಮಾಡಿರೋ ಅವಮಾನ ಅವ್ರ ನಡವಳಿಕೆ, ಅದರಲ್ಲೇನು ಅನುಮಾನ ಇಲ್ಲ. ಅವರು ಪ್ರಜಾಪ್ರಭುತ್ವದಲ್ಲಿ ಯಾವಾಗಲೂ ಇದು ನಾವು ವಿಧಾನಸಭೆ ಅಂದರೆ ಏನು, ಅದು ಮಾತಿನ ಮನೆ. ಮಾತಿನ ಮನೆಯಲ್ಲಿ ಮಾತು ಆಡಲಿ, ಅವರು ವಿರೋಧ ಪಕ್ಷಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕು. ನಮ್ಮಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಅವರು ಎತ್ತಿ ತೋರಿಸ್ಬೇಕು. ನಾವು ಅವ್ರು ಹೇಳ್ತಕ್ಕಂಥದ್ದನ್ನು ಸಾಧು ಇದ್ದರೆ ನಾವು ಅದನ್ನು ಅಳವಡಿಸ್ಕೊಂಡು ಜನಪರವಾಗಿ ತೀರ್ಮಾನ ಮಾಡಬೇಕು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಡೀತಕ್ಕಂಥ ರೀತಿ. ಬರೀ ಹಿಟ್ ಆ್ಯಂಡ್ ರನ್ ಹೇಳ್ಬಿಡೋದು, ಇನ್ನೊಬ್ರು ಹೇಳೋಕೆ ಅವಕಾಶ ಕೊಡದೇ ಇದ್ರಕ್ಕೆ ಏನು ಪ್ರಜಾಪ್ರಭುತ್ವಕ್ಕೆ ಮಾಡುವಂಥ ಅಪಚಾರ. ಇನ್ನೊಂದೇನೆಂದರೆ, ಸಿದ್ದರಾಮಯ್ಯನವರು ಒಬ್ಬ ಹಿಂದುಳಿದ ವರ್ಗದ ನಾಯಕ. ಜಾತಿನಲ್ಲಿ ಹಿಂದುಳಿದ ವರ್ಗ ಅಂತಲ್ಲ, ಹಿಂದುಳಿದ ವರ್ಗ ಅಂತ ಹೇಳಿದ್ರೆ ಎಲ್ಲ ಜಾತಿಲಿರ್ತಕ್ಕಂಥ ಬಡವ್ರ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಒಂದು ಬದ್ಧತೆ. ಅವರು ಆ ಬದ್ಧತೆ ಇರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಇವರು ಮಾತಾಡೋಕ್ಕೆ ಅವಕಾಶ ಕೊಡದೆ ಮಾಡಿದ್ರೆ, ಅವಮಾನ ಮಾಡಿದ್ರೆ ಸಿದ್ದರಾಮಯ್ಯನವ್ರಿಗೂ ಅವಮಾನ ಮಾಡ್ದಂಗೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೂ ಅವಮಾನ ಮಾಡ್ದಂಗೆ.